ಈ ವರ್ಷ ನಾವು ಸ್ವಾತಂತ್ರ್ಯ ಮತ್ತು ಸಾರ್ವಭೌಮತ್ವದ ಕಡೆಗೆ ನಮ್ಮ ಗಮನಾರ್ಹ ಪ್ರಯಾಣವನ್ನು ಬೆಳೆಸುವುದರೊಂದಿಗೆ ಇಂದಿನ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ವಿಕಸಿತ್ ಭಾರತ ಅಂದ್ರೆ ಅಭಿವೃದ್ಧಿ ಪಥದತ್ತ ಭಾರತ ಅನ್ನುವಂತಹ ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರ ಒಂದು ಕನಸನ್ನು ನನಸು ಮಾಡುವ ದೃಷ್ಟಿಯಲ್ಲಿ ಈ ಸಲ ನಾವು ನಮ್ಮ ಭಾರತ ಅಭಿವೃದ್ಧಿ ಹೊಂದಬೇಕು. ಎರಡ್ ಸಾವಿರದ ನಲವತ್ತ ಇಪ್ ನಲವತ್ತೇಳನೇ ಸಮಯಕ್ಕಾಗುವಾಗ ಪೂರ್ತಿ ನಮ್ಮ ಭಾರತ ದೇಶ ಎಲ್ಲ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ದೇಶವಾಗಿ ಬೆಳಿಬೇಕು ಅನ್ನುವಂತಹ ಅವರ ಕನಸನ್ನು ನಾವೆಲ್ಲರೂ ಸೇರಿ ನನಸು ಮಾಡುವಂತ ಮಾಡಬೇಕು ಅಂತ ಕೇಳಿಕೊಂಡು ಇವತ್ತಿನ ಈ ಕೇಂದ್ರ ಬಿಂದು ಧ್ವಜಾರೋಹಣ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ನಮ್ಮ ಊರಿನವರೇ, ನಮ್ಮ ಶಾಲಾ ಹಿತೈಷಿಗಳಾಗಿರುವಂತಹ ಮಹಾಬಲ ಭಟ್ ಇವರು ನೆರವೇರಿಸಲಿದ್ದಾರೆ. ಇವರನ್ನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೇನೆ ನಮ್ಮ ಈ ಶಾಲಾ ಎಸ್ ಎಂ ಸಿ ಅಧ್ಯಕ್ಷರಾಗಿರುವಂತಹ ಪುಷ್ಪಲತಾ ಇವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೂ ನಮ್ಮ ಗ್ರಾಮ ಪಂಚಾಯತ್ ನಮ್ಮ ವಲಯದ ಜನಪ್ರತಿನಿಧಿಯಾಗಿರುವಂತಹ ಮುರಳೀಧರ ಇವರನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ ಸರ್. ಹಾಗೆ ಎಲ್ಲ ಎಸ್ ಎಂ ಸದಸ್ಯರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ನಮ್ಮ ಈ ಶಾಲೆಯ ಬೆನ್ನೆಲುಬು ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರು ಇಲ್ಲಿ ನೆರೆದಿದ್ದಾರೆ. ಎಲ್ಲರನ್ನು ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ಊರಿನ ಪೋಷಕರು, ಗಣ್ಯರು, ಹಾಗೆ ಪುಟಾಣಿಗಳು, ಅಂಗನವಾಡಿ ಕಾರ್ಯಕರ್ತರು, ಸಹಾಯಕರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಎಲ್ಲರನ್ನು ಒಂದೇ ಮಾತಿನಲ್ಲಿ ಸ್ವಾಗತಿಸ್ತಾ ಇದ್ದೇನೆ.
ಹಾ, ಒಂದು ಹೆಜ್ಜೆ ಹಿಂದೆ ಇಡು, ಒಂದು ಹೆಜ್ಜೆ ಹಿಂದೆ ಇಡು, ಒಂದು ಹೆಜ್ಜೆ ಹಿಂದೆ ಇಡು. ಸೆಲ್ಯೂಟ್ ಕೊಡು, ಸೆಲ್ಯೂಟ್ ಕೊಡು. ಹಾ, ಹೋಗು. Flag salute.
Bharat Mata Ki Mahatma Gandhiji Ki B R Ambedkar Ki Chacha Nehru Ki Subhash Chandra Bose Ki.
Vande Vande
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರಸ್ವತಿ ಮಹಾಭಾಗ್ಯೆ ವಿದ್ಯಾ ಕಮಲಲೋಚನೆ ವಿಶ್ವರೂಪೇ ವಿಶಾಲಾಕ್ಷಿ ವಿದ್ಯಾಂ ದೇಹಿ ನಮೋಸ್ತುತೆ. ಮಹಾಮಹಿಮಳಾದ ವಿದ್ಯಾ ಸ್ವರೂಪಿಣಿಯಾದ ಸರಸ್ವತಿಯೇ ಸರ್ವರಿಗೂ ವಿದ್ಯೆಯನ್ನು ಕರುಣಿಸು ಎಂದು ಪ್ರಾರ್ಥಿಸುತ್ತಾ, ಸಮುದ್ರ ರಾಜನಿಂದ ಪಾದ ತೊಳೆಯಲ್ಪಡುತ್ತಿರುವ ಹಿಮಾಲಯವನ್ನೇ ಶಿರದ ಮೇಲೆ ಕಿರೀಟವನ್ನಾಗಿಟ್ಟುಕೊಂಡ ಬ್ರಹ್ಮಶ್ರೀ ರಾಜಶ್ರೀಗಳೆಂಬ ಅಮೂಲ್ಯ ರತ್ನಗಳಿಂದ ಸಿಂಗರಿಸಲ್ಪಟ್ಟ ಭಾರತಾಂಬೆಯ ಚರಣ ಕಮಲಗಳಿಗೆ ನಮಿಸುತ್ತಾ, ಚರಿತ್ರೆ ಕಣ್ಣು ಬಿಡುವ ಮೊದಲೇ ನಾವು ಒಂದು ರಾಷ್ಟ್ರವಾಗಿ ನಿಂತಿದ್ದೆವು. ಜಗತ್ತಿನ ಇತಿಹಾಸದ ಮೊದಲ ಪುಟದಲ್ಲಿ ಭಾರತದ ಯಶೋಗಾನವೇ ತುಂಬಿ ತುಳುಕುತ್ತಿತ್ತು. ಪಾಶ್ಚಾತ್ಯರು ಮಾನವರಂತಾಗುವ ಮುನ್ನವೇ ನಾವು ಒಂದು ಅಖಂಡ ಮಾತೃಭೂಮಿಯಲ್ಲಿ ನೆಲೆಸಿದ ರಾಷ್ಟ್ರವಾಗಿದ್ದೆವು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಎಂಬ ಲೋಕಮಾನ್ಯ ಬಾಲಗಂಗಾಧರ ತಿಲಕರ ಸಿಂಹವಾಣಿಯಂತೆ ಸ್ವರಾಜ್ಯ ಸುಖಿ ರಾಜ್ಯವಾದ ದೇಶದಲ್ಲಿ ಇಂದು ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಮಹೋನ್ನತ ಗಳಿಗೆಯ ಹೊಸ್ತಿಲಲ್ಲಿ ನಿಂತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಂತಹ ಶ್ರೀ ಮಹಾಬಲ ಭಟ್ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಪುಷ್ಪಲತಾ, ಹಾಗೆಯೇ ನಮ್ಮ ಊರಿನ ಜನಪ್ರತಿನಿಧಿಯಾದಂತಹ ಮುರಳೀಧರ್ ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂತಹ ವಿನೋದ್ ಇವರು ವೇದಿಕೆ ಆಸೀನರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಮುಖಾಂತರ ತೇಜವತಿ ಮೇಡಮ್ ಇವರು ಕೂಡ ವೇದಿಕೆಗೆ ಆಸೀನರಾಗಬೇಕೆಂದು
ಪರಕೀಯರ ದಾಸ್ಯತ್ವದಲ್ಲಿತ್ತು. ಅದನ್ನು ಅವರಿಂದ ಅನೇಕ ಕಷ್ಟಗಳನ್ನು ಅನುಭವಿಸಿದಂತಹ ನಮ್ಮ ಭಾರತೀಯ ಮಹನೀಯರು ನಮಗೆ ನಮ್ಮದೇ ಆದಂತಹ ಒಂದು ಭಾರತ ದೇಶ ಬೇಕು, ನಮ್ಮದೇ ಆದಂತಹ ಒಂದು ಆಳ್ವಿಕೆ ಬೇಕು ಅನ್ನುವ ದೃಷ್ಟಿಯಿಂದ ಮಹಾತ್ಮ ಗಾಂಧೀಜಿಯಂತಹ ಮಹಾನ್ ವ್ಯಕ್ತಿಗಳು ಅವಿರತವಾಗಿ ಅಹಿಂಸಾ ತತ್ವದ ಮೂಲಕ ಹೋರಾಡಿ ಜನರ ಮನ ಒಲಿಸಿ ಮನ ಪರಿವರ್ತನೆ ಮಾಡಿ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ರು. ಇಂತಹ ಈ ಸ್ವತಂತ್ರ ಜೀವನವನ್ನು ನಾವು ಈ ವರ್ತಮಾನ ಕಾಲದಲ್ಲಿ ನಡೆಸಿಕೊಂಡು ಹೋಗಬೇಕು. ಅದಕ್ಕೆ ಯಾವುದೇ ರೀತಿಯ ಅಡ್ಡಿಗಳು ಅಂದರೆ ಪರಕೀಯರ ಪ್ರವೇಶ ಆಗದಂತೆ ನಾವು ನೋಡಿಕೊಳ್ಬೇಕು. ನಮ್ಮ ವಿಕಸಿತ ಭಾರತ ಅನ್ನುವಂತಹ ಕನಸನ್ನು ನಾವೆಲ್ಲರೂ ಸೇರಿ ನಡೆಸಿಕೊಡ್ಬೇಕು. ಆ ಮೂಲಕ ನಮ್ಮ ಕಿಂಚಿತ್ತು ನಮ್ಮ ಹಿನ್ನೆಲೆ ಏನೇ ಇರಲಿ, ಆದರೂ ಕೂಡ ನಮ್ಮ ದೇಶದ ಅಭಿವೃದ್ಧಿಗೆ ನಾವು ಹೋರಾಡಬೇಕು ಅನ್ನುವಂತಹ ಮಾತಿನೊಂದಿಗೆ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ಶಾಲಾ ಎಸ್ ಡಿ ಎಂ ಸಿ ಅಧ್ಯಕ್ಷರನ್ನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಇಂದಿನ ಕೇಂದ್ರ ಬಿಂದು ಒಂದು ಪುಣ್ಯದ ಕೆಲಸ, ಧ್ವಜ ಆರೋಹಣ ಕಾರ್ಯಕ್ರಮ. ಈ ಧ್ವಜ ಆರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದಂತಹ ನಮ್ಮ ಹಿರಿಯರು ಆಗಿರುವಂತಹ, ಹಿತೈಷಿಗಳು ಆಗಿರುವಂತಹ ಮಹಾಬಲ ಭಟ್ರು ನಮ್ಮೊಂದಿಗಿದ್ದಾರೆ. ಇವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ತಮ್ಮೊಂದಿಗೆ ಯಾವತ್ತೂ ಇದ್ದು, ನಾನು ಮೊನ್ನೆ ಬಂದಂದಿನಿಂದ ನಮ್ಮ ಈ ಶಾಲದ ಶಾಲೆಯ ಅಭಿವೃದ್ಧಿಗಾಗಿ ನಮ್ಮೊಂದಿಗಿದ್ದಾರೆ ನಮ್ಮ ಜನಪ್ರತಿನಿಧಿಯಾಗಿರುವಂತಹ ಮುರಳೀಧರನ್ ಇವರ ಮುರಳೀಧರ ಇವರು ಕೂಡ ಇವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ಇನ್ನೋರ್ವ ಅಂದ್ರೆ ಇದು ಶಾಲೆಯ ಬೆನ್ನೆಲುಬು ಎಂಬುದಾಗಿ ಹೇಳ್ಬೋದು. ಹಿರಿಯ ವಿದ್ಯಾರ್ಥಿಗಳು ಯಾವತ್ತೂ ಇಲ್ಲಿಯ ಬೆನ್ನೆಲುಬುಗಳೇ. ಪ್ರತಿಯೊಂದು ರೀತಿಯ ಸಹಕಾರವನ್ನು ನಮ್ಮೊಂದಿಗೆ ನೀಡ್ತಿದ್ದಾರೆ. ನನ್ಗೆ ತುಂಬಾ ಖುಷಿಯಾಯಿತು ಇಲ್ಲಿಯ ಯುವಕರನ್ನು ಕಂಡಾಗ. ನಿಮ್ಮಂತ ಯುವಕರು ಎದ್ದೇಳಬೇಕು, ಭಾರತ ಒಂದು ಅಭಿವೃದ್ಧಿ ಪಥದತ್ತ ಸಾಗಬೇಕು. ಎರಡು ಸಾವಿರದ ನಲವತ್ತೇಳಕ್ಕೆ ನಮ್ಮ ಭಾರತ ಯಾವುದಕ್ಕೂ ಕೊರತೆ ಇಲ್ಲದಂತಹ ಭಾರತ ಆಗಬೇಕು, ಅಭಿವೃದ್ಧಿ ಪಥದಲ್ಲಿ ಮುಂಚು ಮೇಲ್ನೋ ಮೇಲ್ಮಟ್ಟಕ್ಕೆ ಏರಬೇಕು ಅನ್ನುವಂಥ ಕನಸನ್ನು ಹೊತ್ತಿರುವಂತಹ ನಿಮ್ಮ ಪುಟ್ ಯುವಕರನ್ನು ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ಯಾವತ್ತೂ ನಮ್ಮೊಂದಿಗಿದ್ದಾರೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ತೇಜಾವತಿ ಮೇಡಮ್, ಇವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ಯುವಕರನ್ನು, ಹಾಗೆ ಊರವರನ್ನು, ಅಂಗನವಾಡಿ ಸಹಾಯಕರನ್ನು, ಎಲ್ಲರನ್ನು, ಪುಟಾಣಿ ಮಕ್ಕಳನ್ನು, ಮೊದಲನೇದಾಗಿ ನಮ್ಮ ಪುಟಾಣಿ ಮಕ್ಕಳು ದೇಶದ ಮುಂದಿನ ಸತ್ಪ್ರಜೆಗಳು, ಇವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಅಧ್ಯಕ್ಷರೇ, ಗುರುಗಳೇ ಹಾಗೂ ದೇಶಾಭಿಮಾನಿಗಳೇ, ತಮಗೆಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ಎಲ್ಲ ದೇ ಭಾರತ ನಾಗರಿಕರಿಗೆ ಬಹಳ ಪ್ರಮುಖವಾದ ದಿನ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ಹಿಂದೆ ನಮ್ಮ ದೇಶವನ್ನು ಪರಕೀಯರು ಆಳುತ್ತಿದ್ದರು. ಆಳ್ವಿಕೆ ನಡೆಸಿ ನಮ್ಮನ್ನು ದಾಸ್ಯದಿಂದ
ದಾಸ್ಯತ್ವಕ್ಕೆ ನೂಕಿದರು.
ಅದನ್ನು ಕಂಡ ನಮ್ಮ ದೇಶದ ನಾಯಕರು ರಕ್ತ ಹರಿಸಿ ನಮ್ಮನ್ನು ದಾಸ್ಯದಿಂದ ಮುಕ್ತ ಬಿಡುಗಡೆಗೊಳಿಸಿದರು.
ಬಿಡುಗಡೆಗೊಳಿಸಿದರು.
ಜೈ ಹಿಂದ್.
I am proud to be Indian ಎಂದು ಹೇಳಲು ಬರುತ್ತಿದ್ದಾರೆ ಸಾತ್ವಿಕ್ ಇವರು.
Good morning everyone. My name is Satvik. Today is fifteenth August. At first, I wish you all a happy Independence Day. This year we are celebrating seventy-eighth Independence Day. Independence Day is a national festival of our country. On fifteenth August nineteen forty-seven, India became independent British rule. We should feel proud to be an Indian. Thank you. Jai Hind, Jai Bharat.
ವೇದಿಕೆಯ ಮೇಲೆ ಆಸೀನರಾದ ಅಧ್ಯಕ್ಷರೇ, ಅತಿಥಿಗಳೇ, ಶಿಕ್ಷಕರೇ ಹಾಗೂ ನನ್ನ ಸಹಪಾಠಿಗಳೇ, ದೇಶಾಭಿಮಾನಿಗಳೇ, ಇಂದು ನಾನು ಸ್ವಾತಂತ್ರ್ಯ ದಿನದ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ನಮ್ಮ ದೇಶ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವಾತಂತ್ರ್ಯವಾಯಿತು. ಈ ದಿನದಂದು ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಕೆಂಪುಕೋಟೆಯಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿದರು. ಸ್ವಾತಂತ್ರ್ಯ ದಿನದಂದು ಜನರು ದೇಶದೆಲ್ಲೆಡೆ ತ್ರಿವರ್ಣ ಧ್ವಜವನ್ನು ಹಾರಿಸಲು ಬರ್ತಾರೆ. ಸ್ವಾತಂತ್ರ್ಯ ದಿನವು ಭಾರತದ ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದಾಗಿದೆ. ಇಷ್ಟು ಹೇಳುತ್ತಾ ನನ್ನ ಪುಟ್ಟ ಕಿರುಭಾಷಣವನ್ನು ಕೊನೆಗೊಳಿಸುತ್ತೇನೆ. ಜೈ ಹಿಂದ್.
ನಿನ್ನ ಜನ್ಮದಿನ ಭಾರತೀಯರ ಶೌರ್ಯ ಮೆರೆದ ದಿನ, ಗಂಡೆದುರಲಿ ಕುಂದಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮ ಕೊಡಿಸಿದ ಮಹಾದಿನ, ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಹೇ ಹತ್ತಾರು ಭಾಷೆಗಳ ಹೆತ್ತೋಳಮ್ಮ, ನಿನ್ನ ಮನೆಗಳಲ್ಲಿ ಗಂಗೆ ತುಂಗೆ ನಗುತ್ತಾರಮ್ಮ, ಅನ್ಯರು ಬಂದರು ನುಗ್ಗಾಡುವ ತಾಯಿ ನಮ್ಮೋರ ಅಪ್ಪಿಕೊಂಡು ನಲಿದಾಡುವೆ. ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಲೋಕವೇ ಮೆಚ್ಚುವಂತೆ ಗೀತೆಯು ಇದೆ, ವಂದೇ ಮಾತರಂ ಎಂಬ ನಾಮದ ಗಂಧವಿದೆ, ನುಡಿಯಲದುವೇ ಧನ್ಯ ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಎಲ್ಲರೂ ನಮ್ಮ ಶಾಲೆಯ ಮೇಲೆ ಅಭಿಮಾನ ಇಟ್ಟು ಈ ಶಾಲೆಯ ಶಾಲೆಗೆ ಮಕ್ಕಳನ್ನು ಕಳುಹಿಸಿ, ಈ ಶಾಲೆ ಹಿಂದಿನ ಹಿಂದೆ ಬಂದಂಥ ಹೆಸರುಗಳಿಗಿಂತಲೂ ಮೇಲೆ ಬರುವ ಹಾಗೆ ಎಲ್ಲರೂ ಶ್ರಮಿಸಿ ಇದನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು ಅಂತ ಹೇಳಿ ನಾನು ನಿಮ್ಮೆಲ್ಲರ ಹತ್ರವೂ ಕಳಕಳಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಹಾಗೆ ಮತ್ತೆ ಹೆಚ್ಚೇನು ಮಾತಾಡಲಿಕ್ಕೆ.
ಎಲ್ರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಸಭೆಯ ಅಧ್ಯಕ್ಷರೇ, ಈಗಾಗಲೇ ಧ್ವಜಾರೋಹಣ ನೆರವೇರಿಸಿ ನಮಗೆಲ್ಲರಿಗೂ ಕೂಡ ಹಿತನುಡಿ ಹೇಳಿದಂಥ ಹಿರಿಯರೇ, ಶಾಲಾ ಮುಖ್ಯೋಪಾಧ್ಯಾಯರೇ, ಅಂಗನವಾಡಿ ಕಾರ್ಯಕರ್ತರೇ, ಶಾಲಾ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರೇ ಹಾಗೂ ಎಲ್ಲ ವಿದ್ಯಾಭಿಮಾನಿಗಳೇ, ಪುಟಾಣಿ ಮಕ್ಕಳೇ, ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರೇ ಹಾಗೂ ಸಹ ಶಿಕ್ಷಕರೇ, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಆದರೆ ನಾವು ಆಚರಣೆಯನ್ನು ಹದಿನೈದನೇ ತಾರೀಕಿಗೆ, ಅಂದರೆ ಇವತ್ತಿನ ದಿನ ನಾವು ಆಚರಣೆ ಮಾಡ್ತಿದ್ದೇವೆ. ಸಾವಿರದ ಸ್ವಲ್ಪ ಮೆಲುಕು ಹಾಕು, ಸಾವಿರದ ಎಂಟುನೂರ ಐವತ್ತೇಳನ್ನು ನಾವು ಪಠ್ಯ ಪುಸ್ತಕದಲ್ಲಿ ಸಾವಿರದ ಎಂಟುನೂರ ಐವತ್ತೇಳನ್ನು ಪ್ರಥಮ ಸ್ವಾತಂತ್ರ್ಯದ ಸಂಗ್ರಾಮ ಅಂತೇಳಿ ಹೇಳ್ತಾರೆ. ಆದರೆ ನಮ್ಮ ಸುಳ್ಯ ಅಥವಾ ಈ ಪುತ್ತೂರು ಅಥವಾ ಈ ಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಕೆದಂಬಾಡಿ ರಾಮಯ್ಯಗೌಡರ ನೇತೃತ್ವದಲ್ಲಿ ಹೋರಾಟ ಆಗಿ ಮಂಗಳೂರಿನ ಬಾವುಟಗುಡ್ಡೆಯಲ್ಲಿ ಒಂದು ಹದಿಮೂರು ದಿನಗಳ ಕಾಲ ಬ್ರಿಟಿಷರ ವಸಾಹತುಶಾಹಿಯನ್ನು ಕೆಳಗಿಳಿಸಿ ನಮ್ಮ ಧ್ವಜವನ್ನು ಹಾರಿಸಿದಂಥ ಇತಿಹಾಸ ಸಾವಿರದ ಎಂಟುನೂರ ಮೂವತ್ತೇಳರ ಪ್ರಥಮ ಸ್ವಾತಂತ್ರ್ಯ. ಅದು ಇತಿಹಾಸ ಪುಟದಲ್ಲಿ ದಾಖಲಾಗಲಿಲ್ಲ, ಆದರೆ ಇತ್ತೀಚಿನ ದಿನಗಳಲ್ಲಿ ಅದರ ಬಗ್ಗೆ ಚರ್ಚೆಯಾಗಿ ಅದು ವಿಮರ್ಶೆಗೆ ಬಂದು ಇವತ್ತೆಲ್ಲರಿಗೂ ಗೊತ್ತಾಗಿದೆ. ಸಾವಿರದ ಎಂಟುನೂರ ಮೂವತ್ತೇಳು ಪಠ್ಯಪುಸ್ತಕದಲ್ಲಿ ಸಾವಿರದ ಎಂಟುನೂರ ಐವತ್ತ ಏಳು. ಆದರೆ ಅನೇಕ ವೀರರು ಇವತ್ತು ಸ್ವಾತಂತ್ರ್ಯ ಪಡ್ಕೊಳ್ಳಿಕ್ಕಾಗಿ ಅಥವಾ ದಾಸ್ಯವನ್ನು ಹೋಗಲಾಡಿಸಲಿಕ್ಕಾಗಿ ಹೋರಾಡಿದ್ದಾರೆ. ಅವರ ಇತಿಹಾಸವನ್ನು ನಾವು ಮೆಲುಕು ಹಾಕುವುದು ಯಾಕೆ ಅಂತ ಹೇಳಿದರೆ, ಒಂದು ಹಿಂದೆ ಹೀಗೆ ಇತ್ತು, ಮುಂದಕ್ಕೆ ಹೇಗೆ ಯೋಜನೆಗಳನ್ನು ಅಥವಾ ಯೋಚನೆಗಳನ್ನು ರೂಪಿಸಿಕೊಡ್ಬೇಕು ಅಂತ ಅನ್ನುವಂಥ ದೊಡ್ಡ ಪರಿಕಲ್ಪನೆಯಲ್ಲಿ ಇವತ್ತು ನಮ್ಮ ದೇಶದ ಎಲ್ಲ ಸುತ್ತ ಒಂದು ಒಂದು ಕಡೆಯಿಂದ ಪಾಕಿಸ್ತಾನ, ಇನ್ನೊಂದು ಕಡೆಯಿಂದ ಬಾಂಗ್ಲಾದೇಶ, ಇನ್ನೊಂದು ಕಡೆಯಿಂದ ಶ್ರೀಲಂಕಾ, ಅಫ್ಘಾನಿಸ್ತಾನ, ಹೀಗೆ ಬೇರೆ ಬೇರೆ ದೇಶಗಳು. ಅದರಲ್ಲಿ ಮುಖ್ಯವಾಗಿ ಇವತ್ತು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದವರು, ಬಾಂಗ್ಲಾದೇಶದಲ್ಲಿ ನರಮೇಧವೇ ನಡೀತಾ ಇರುವುದು. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದರೆ, ಒಂದು ಸಂಸ್ಕಾರದ ಕೊರತೆ, ಒಂದು ಶಿಕ್ಷಣದ ಕೊರತೆ, ಇನ್ನೊಂದು ಇನ್ನೊಂದು ದೇಶದ ಮೇಲೆ ಆಕ್ರಮಣ ಮಾಡಿ ಅಲ್ಲಿರುವಂಥವರನ್ನ ಒಳ ನುಂಗುವಂಥದ್ದು. ಇವತ್ತು ಬ್ರಿಟಿಷರು ಬರಲಿಕ್ಕೆ ಮುಂದೆ ಮೊಘಲರು ಮಾಡಿದದೇ, ಗಜ್ನಿ ಮಾಡಿದದೇ, ಏನು ಬೇರೆ ಬೇರೆ ವಿದೇಶಿ ಏನು ಬಂದಿದ್ದಾರೆ ಮುಸಲ್ಮಾನ್ ರಾಷ್ಟ್ರದ ಎಲ್ಲ ಬಂದವರೆಲ್ಲ ನಮ್ಮ ದೇಶವನ್ನ ಹೋಗಲಾಡಿಸಿದ್ದು, ಇಲ್ಲಿ ಅವರನ್ನ ಮತಾಂತರ ಮಾಡಿದ್ದು, ಆ ಮೂಲಕ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸಿದ್ದು. ಆ ಬಳಿಕ ಬ್ರಿಟಿಷರು ಬಂದರು, ಅವರು ಕೂಡ ವ್ಯಾಪಾರಕ್ಕಾಗಿ ಬಂದವರು. ಅದು ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು ಇವರೆಲ್ಲ ಬಂದು ಕೊನೆಗೆ ಉಳಿದವರು ಬ್ರಿಟಿಷರು. ಅವರೆಲ್ಲರೂ ಫಸ್ಟಿಗೆ ಪ್ರಥಮವಾಗಿ ಬಂದದ್ದು ವ್ಯಾಪಾರಕ್ಕಾಗಿ, ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಮಾತಾಡಲಿಕ್ಕೆ. ಆಮೇಲೆ ಅದು ಬೆಳೀತಾ ಬೆಳೀತಾ ಹೋಗಿ ನಮ್ಮನ್ನೇ ನುಂಗಿ ನಮ್ಮನ್ನೇ ಆಡಳಿತ ಮಾಡಲಿಕ್ಕೆ ಶುರು ಮಾಡಿದರು.